ನಮಸ್ಕಾರ ವೀಕ್ಷಕರೇ, ಇವತ್ತು ನಿಮಗೆ ವಶೀಕರಣದ ಮಂತ್ರವನ್ನು ತಂದಿದ್ದೇನೆ. ಒಂದು ವೈಟ್ ಪೇಪರಲ್ಲಿ ಈ ಮಂತ್ರವನ್ನು ಬರೆದು ನಿಮ್ಮ ಪರ್ಸಿನಲ್ಲಿ ಇಟ್ಕೊಂಡರೆ ಸಾಕು, ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮಗೆ ಖಂಡಿತ ವಶವಾಗುತ್ತಾರೆ. ಇದು ತುಂಬ ಶಕ್ತಿಶಾಲಿ ಹಾಗೂ ಪವರ್ಫುಲ್ ವಶೀಕರಣ ತಂತ್ರ. ಯಾರು ಬೇಕಾದರೂ ಕೂಡ ಈ ತಂತ್ರವನ್ನು ಮಾಡಬಹುದು. ನೀವು ಈ ತಂತ್ರ ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಈ ತಂತ್ರ ಮಾಡುವುದಕ್ಕೆ ಒಂದು ಪೆನ್ ಮತ್ತು ಒಂದು ವೈಟ್ ಪೇಪರ್ ಬೇಕಾಗುತ್ತದೆ. ಆ ಪೇಪರ್ ಮೇಲೆ ಒಂದು ಮಂತ್ರ ಬರೆದರೆ ಸಾಕು, ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮಗೆ ಖಂಡಿತವಾಗಿ ವಶವಾಗುತ್ತಾರೆ. ಅದು ಕೇವಲ 3 ನಿಮಿಷಗಳಲ್ಲಿ. ಆದರೆ ವೀಕ್ಷಕರೇ, ದಯವಿಟ್ಟು ಈ ತಂತ್ರವನ್ನು ಕೆಟ್ಟದ್ದಕ್ಕೆ ಬಳಸಬೇಡಿ. ಒಳ್ಳೆಯ ಉದ್ದೇಶ ಮತ್ತು ಒಳ್ಳೆಯ ಮನಸ್ಸಿನಿಂದ ಈ ತಂತ್ರವನ್ನು ಮಾಡಿ, ನಿಮಗೆ 100% ರಿಸಲ್ಟ್ ಸಿಗುತ್ತದೆ. ಈ ತಂತ್ರವನ್ನು ಸೋಮವಾರದಂದು ಮಾಡಬೇಕು. ನೀವು ಒಂದು ಬಾರಿ ಈ ತಂತ್ರವನ್ನು ಮಾಡಿದರೆ ಸಾಕು, ನೀವು ಇಷ್ಟಪಟ್ಟವರು ನಿಮ್ಮ ಬಳಿ ಬಂದೇ ಬರುತ್ತಾರೆ. ಬನ್ನಿ ವೀಕ್ಷಕರೇ, ಈ ತಂತ್ರ ಹೇಗೆ ಮಾಡುವುದು ಎಂದು ನೋಡೋಣ. ಮೊದಲಿಗೆ ಆ ವೈಟ್ ಪೇಪರ್ ಮೇಲೆ ಒಂದು ಬಾಕ್ಸ್ ಅನ್ನು ರಚಿಸಿಕೊಳ್ಳಬೇಕು. ಬಾಕ್ಸ್ ಅನ್ನು ರಚಿಸಿಕೊಂಡ ಮೇಲೆ 4 ಭಾಗದಲ್ಲೂ 786 ಅಂತ ಬರೆಯಬೇಕು. ನಂತರ ಬಾಕ್ಸ್ ಒಳಗಡೆ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ಸುಮಿತ್ ಅಂತ ಅಂದುಕೊಳ್ಳಿ. ಬಾಕ್ಸ್ ಒಳಗಡೆ ಶ್ರೀಂ ಸುಮಿತ್ ವಶಂ ಅಂತ ಬರೆಯಬೇಕು. ನಂತರ ಅದರ ಕೆಳಭಾಗದಲ್ಲಿ 2 ಬಾರಿ ನಮಃ ನಮಃ ಅಂತ ಬರೆಯಬೇಕು. ನಂತರ ಆ ಪೇಪರ್ ಅನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ ನಂತರ ಆ ಪೇಪರ್ ಅನ್ನು ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳಬೇಕು. ಈ ರೀತಿ ಇಟ್ಟುಕೊಂಡ 3 ನಿಮಿಷಗಳಲ್ಲಿ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮಗೆ ವಶವಾಗುತ್ತಾರೆ. ನಂತರ ನೀವು ಆ ಪೇಪರ್ ಅನ್ನು ಸುಡಬೇಕು ಅಥವಾ ಹರಿಯುವ ನದಿಯಲ್ಲಿ ಬಿಡಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬಂದೇ ಬರುತ್ತಾರೆ. ಈ ತಂತ್ರವನ್ನು ಸೋಮವಾರದಂದು ಮಾಡಬೇಕು. ನೀವು ಈ ತಂತ್ರ ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.